ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 16-2-2025ರ ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ 2-2-2004. ಪೂರ್ವಜ ಮತ್ತು ಪೂಜ್ಯರ ಸ್ವಮಾನದಲ್ಲಿದ್ದು ವಿಶ್ವದ ಪ್ರತಿಯೊಂದು ಆತ್ಮನ ಪಾಲನೆ ಮಾಡಿ, ಆಶೀರ್ವಾದ ಕೊಡಿ, ಆಶೀರ್ವಾದ ಪಡೆಯಿರಿ. ಇಂದು ಎಲ್ಲ ಕಡೆಯ ಸರ್ವಶ್ರೇಷ್ಠ ಮಕ್ಕಳನ್ನು ನೋಡುತ್ತಿದ್ದರು. ಪ್ರತಿಯೊಬ್ಬ ಮಗುವು ಪೂರ್ವಜರೂ ಆಗಿದ್ದಾರೆ ಮತ್ತು ಪೂಜ್ಯರೂ ಆಗಿದ್ದಾರೆ. ಆದ್ದರಿಂದ ಈ ಕಲ್ಪವೃಕ್ಷಕ್ಕೆ ತಾವೆಲ್ಲರೂ ಬೇರುಗಳಾಗಿದ್ದೀರಿ, ಬುಡವೂ ಆಗಿದ್ದೀರಿ. ಬುಡದ ಸಂಬಂಧ ಸ್ವತಃವಾಗಿಯೇ ಇಡೀ ವೃಕ್ಷದ ರೆಂಬೆ ಕೊಂಬೆಗಳೊಂದಿಗೆ, ಎಲೆಗಳೊಂದಿಗೆ ಇರ್ತದೆ. ಅಂದಾಗ ಎಲ್ಲರೂ ತಮ್ಮನ್ನು ಇಂತಹ ಶ್ರೇಷ್ಠ ಆತ್ಮ, ಇಡೀ ವೃಕ್ಷದ ಪೂರ್ವಜ ಆತ್ಮನೆಂದು ತಿಳಿತೀರಾ? ಹೇಗೆ ಬ್ರಹ್ಮ ತಂದೆಗೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಹೇಳಲಾಗ್ತದೆ, ಅವರ ಜೊತೆಗಾರರಾದ ತಾವೂ ಸಹ ಮಾಸ್ಟರ್ ಗ್ರ್ಯಾಂಡ್ ಫಾದರ್ ಆಗಿದ್ದೀರಿ. ಪೂರ್ವಜ ಆತ್ಮಗಳಿಗೆ ಎಷ್ಟೊಂದು ಸ್ವಮಾನಗಳಿವೆ, ಅದರ ನಶೆಯಲ್ಲಿರ್ತೀರಾ? ಇಡೀ ವಿಶ್ವದ ಆತ್ಮಗಳೊಂದಿಗೆ ಯಾವುದೇ ಧರ್ಮಾತ್ಮರಿರಬಹುದು, ಆದರೆ ಸರ್ವ ಆತ್ಮಗಳಿಗೆ ತಾವು ವೃಕ್ಷದ ಬುಡದ ರೂಪದಲ್ಲಿ ಆಧಾರಮೂರ್ತಿಗಳು ಪೂರ್ವಜರಾಗಿದ್ದೀರಿ. ಆದ್ದರಿಂದಲೇ ಪೂರ್ವಜರಾಗಿರುವ ಕಾರಣ ಪೂಜ್ಯರೂ ಆಗಿದ್ದೀರಿ. ಪೂರ್ವಜರ ಮುಖಾಂತರ ಪ್ರತಿ ಆತ್ಮಗಳಿಗೆ ಸಕಾಶ ಸಹಜವಾಗಿ ಸಿಗುತ್ತಿರುತ್ತದೆ. ವೃಕ್ಷವನ್ನು ನೋಡಿ ಬುಡದ ಮೂಲಕ, ಬೇರುಗಳ ಮೂಲಕ ಕೊನೆಯ ಎಲೆಗಳವರೆಗೂ ಸಕಾಶ ಸಿಗುತ್ತಿರುತ್ತದೆ. ಅಂದ ಮೇಲೆ ಪೂರ್ವಜರ ಕಾರ್ಯ ಏನಾಗಿರ್ತದೆ? ಸರ್ವರ ಪಾಲನೆ ಮಾಡುವುದೇ ಪೂರ್ವಜರ ಕಾರ್ಯವಾಗಿದೆ, ಅರ್ಥಾತ್ ಕರ್ತವ್ಯವಾಗಿದೆ. ಲೌಕಿಕದಲ್ಲಿಯೂ ಸಹ ನೋಡಿ, ಪೂರ್ವಜರ ಮುಖಾಂತರವೇ ಶಾರೀರಿಕ ಶಕ್ತಿಯ ಪಾಲನೆಯೇ ಆಗಿರಬಹುದು. ಸ್ಥೂಲ ಭೋಜನದ ಮೂಲಕ ಹಾಗೂ ವಿದ್ಯೆಯ ಮೂಲಕ ಶಕ್ತಿಯನ್ನು ತುಂಬುವ ಪಾಲನೆಯಾಗ್ತದೆ. ಅಂದಾಗ ತಾವು ಪೂರ್ವಜ ಆತ್ಮಗಳ ಪಾಲನೆ ಸರ್ವ ಆತ್ಮಗಳಿಗೆ ತಂದೆಯ ಮೂಲಕ ಸಿಕ್ಕಿರುವಂತಹ ಶಕ್ತಿಗಳಿಂದ ಪಾಲನೆ ಮಾಡಬೇಕು.
ಈಗಿನ ಸಮಯದನುಸಾರ ಸರ್ವ ಆತ್ಮಗಳಿಗೆ ಶಕ್ತಿಗಳ ಮೂಲಕ ಪಾಲನೆಯ ಅವಶ್ಯಕತೆ ಇದೆ. ತಮಗೂ ಗೊತ್ತಿದೆ, ಇತ್ತೀಚಿನ ಆತ್ಮಗಳಲ್ಲಿ ಅಶಾಂತಿ ಮತ್ತು ದುಃಖದ ಅಲೆ ಆವರಿಸಿದೆ. ಅಂದ ಮೇಲೆ ತಾವು ಪೂರ್ವಜ ಮತ್ತು ಪೂಜ್ಯಾತ್ಮಗಳಿಗೆ ತಮ್ಮ ವಂಶಾವಳಿಯ ಬಗ್ಗೆ ದಯೆ ಬರುತ್ತದೆಯೇ? ಹೇಗೆ ಯಾವಾಗಲಾದರೂ ಯಾವುದೇ ವಿಶೇಷ ಅಶಾಂತಿ ವಾಯುಮಂಡಲವಿದ್ದಾಗ ವಿಶೇಷ ರೂಪದಲ್ಲಿ ಮಿಲಿಟರಿ ಅಥವಾ ಪೊಲೀಸರು ಜಾಗೃತರಾಗ್ತಾರೆ. ಹಾಗೆಯೇ ಈಗಿನ ವಾತಾವರಣದಲ್ಲಿ ತಾವು ಪೂರ್ವಜರೂ ಸಹ ವಿಶೇಷ ಸೇವಾರ್ಥವಾಗಿ ಸ್ವಯಂ ಅನ್ನು ನಿಮಿತ್ತರೆಂದು ತಿಳಿತೀರಿ. ನಾವು ಇಡೀ ವಿಶ್ವದ ಆತ್ಮಗಳಿಗೆ ನಿಮಿತ್ತರಾಗಿದ್ದೇವೆ. ಈ ಸ್ಮೃತಿ ಇರುತ್ತದೆಯೇ? ಇಡೀ ವಿಶ್ವದ ಆತ್ಮಗಳಿಗೆ ಈಗ ತಮ್ಮ ಸಕಾಶದ ಅವಶ್ಯಕತೆ ಇದೆ. ಇಂತಹ ಬೇಹದ್ದಿನ ವಿಶ್ವದ ಪೂರ್ವಜ ಆತ್ಮರೆಂದು ತಮ್ಮನ್ನು ಅನುಭವ ಮಾಡ್ತೀರಾ? ವಿಶ್ವ ಸೇವೆ ನೆನಪಿಗೆ ಬರುತ್ತದೆಯೋ ಅಥವಾ ತಮ್ಮ ಸೇವಾ ಕೇಂದ್ರದ ಸೇವೆ ನೆನಪಿಗೆ ಬರುತ್ತದೆಯೋ? ಇಂದು ಆತ್ಮಗಳು ತಾವು ಪೂಜ್ಯಾತ್ಮರನ್ನು ಕರೆಯುತ್ತಿದ್ದಾರೆ. ಪ್ರತಿಯೊಬ್ಬರೂ ತಮ್ಮ ತಮ್ಮ ಭಿನ್ನ ಭಿನ್ನ ದೇವಿಯರು ಬನ್ನಿ, ಕ್ಷಮೆ ಮಾಡಿ, ಕೃಪೆ ಮಾಡಿ ಎಂದು ಕರೀತಿದ್ದಾರೆ. ಅಂದಾಗ ಭಕ್ತರ ಈ ಶಬ್ದ ಕೇಳಿಸುತ್ತದೆಯೇ ಅಥವಾ ಇಲ್ಲವೇ? ಯಾವುದೇ ಧರ್ಮಾತ್ಮರಿರಬಹುದು, ಯಾವಾಗ ಅವರೊಂದಿಗೆ ಮಿಲನ ಮಾಡ್ತೀರಿ ಆಗ ತಮ್ಮನ್ನು ಸರ್ವ ಆತ್ಮಗಳಿಗೆ ಪೂರ್ವಜರೆಂದು ತಿಳಿದು ಮಿಲನ ಮಾಡ್ತೀರಾ? ಇಂತಹ ಅನುಭವವಾಗುತ್ತದೆಯೇ? ಇವರೂ ಸಹ ನಾವು ಪೂರ್ವಜರ ರೆಂಬೆ ಕೊಂಬೆಗಳಿದ್ದಾರೆ. ತಾವು ಇವರಿಗೂ ಸಹ ಸಕಾಶ ಕೊಡುವವರಾಗಿದ್ದೀರಿ. ತಮ್ಮ ಕಲ್ಪವೃಕ್ಷದ ಚಿತ್ರವನ್ನು ಸಮ್ಮುಖದಲ್ಲಿ ತನ್ನಿ, ತಮ್ಮನ್ನು ನೋಡಿಕೊಳ್ಳಿ. ತಮ್ಮ ಸ್ಥಾನವೆಲ್ಲಿದೆ? ಬುಡದಲ್ಲಿಯೂ ತಾವಿದ್ದೀರಿ, ಕಾಂಡವೂ ತಾವೇ ಆಗಿದ್ದೀರಿ. ಜೊತೆಗೆ ಪರಮಧಾಮದಲ್ಲಿಯೂ ನೋಡಿ, ತಾವು ಪೂರ್ವಜ ಆತ್ಮನ ಸ್ಥಾನ ತಂದೆಯ ಜೊತೆ ಸಮೀಪದ್ದಾಗಿದೆ. ಇದು ಗೊತ್ತಿದೆಯಲ್ಲವೇ? ಇದೇ ನಶೆಯಿಂದ ಯಾವುದೇ ಆತ್ಮನೊಂದಿಗೆ ಮಿಲನ ಮಾಡುತ್ತೀರೆಂದರೆ ಪ್ರತಿಯೊಂದು ಧರ್ಮದ ಆತ್ಮಗಳು ತಮ್ಮನ್ನು ಇವರು ನಮ್ಮವರು ನಮ್ಮವರು ಎಂಬ ದೃಷ್ಟಿಯಿಂದ ನೋಡ್ತಾರೆ. ಒಂದು ವೇಳೆ ಆ ಪೂರ್ವಜರ ನಶೆಯಿಂದ, ಸ್ಮೃತಿಯಿಂದ, ವೃತ್ತಿಯಿಂದ, ದೃಷ್ಟಿಯಿಂದ ಮಿಲನ ಮಾಡುತ್ತೀರೆಂದರೆ ಅವರಿಗೂ ಸಹ ನನ್ನವರೆಂಬ ಅನುಭವವಾಗ್ತದೆ. ಏಕೆಂದರೆ ತಾವು ಸರ್ವರಿಗೆ ಪೂಜ್ಯರಾಗಿದ್ದೀರಿ, ಎಲ್ಲರವರಾಗಿದ್ದೀರಿ. ಇಂತಹ ಸ್ಮೃತಿಯಿಂದ ಸೇವೆ ಮಾಡಿದಾಗ ಪ್ರತಿಯೊಂದು ಆತ್ಮ ಇವರು ನಮ್ಮದೇ ಪೂರ್ವಜರು ಅಥವಾ ಇಷ್ಟ ದೇವತೆಗಳು ಪುನಃ ನಮಗೆ ಸಿಕ್ಕಿದರೆಂದು ಅನುಭವ ಮಾಡ್ತಾರೆ. ಮತ್ತೆ ತಮ್ಮ ಪೂಜ್ಯ ಸ್ಥಿತಿಯನ್ನು ನೋಡಿ ಎಷ್ಟು ದೊಡ್ಡ ಪೂಜೆಯಾಗ್ತದೆ. ಯಾವುದೇ ಧರ್ಮಾತ್ಮ ಮಹಾತ್ಮರಿಗೆ ತಾವು ದೇವಿ ದೇವತೆಗಳ ಸಮಾನ ವಿಧಿಪೂರ್ವಕ ಪೂಜೆಯಾಗೋದಿಲ್ಲ.
ಪೂಜ್ಯರಾಗ್ತಾರೆ, ಆದರೆ ನಿಮ್ಮ ಹಾಗೆ ವಿಧಿಪೂರ್ವಕ ಪೂಜೆ ನಡೆಯೋದಿಲ್ಲ. ಗಾಯನವನ್ನು ನೋಡಿ, ಎಷ್ಟೊಂದು ವಿಧಿಪೂರ್ವಕವಾಗಿ ಕೀರ್ತನೆ ಮಾಡ್ತಾರೆ, ಆರತಿ ಮಾಡ್ತಾರೆ. ಇಂತಹ ಪೂಜ್ಯರು ತಾವು ಪೂರ್ವಜರೇ ಆಗಿರ್ತೀರಿ ಅಂದಾಗ ತಮ್ಮನ್ನು ಈ ರೀತಿ ತಿಳಿತೀರಾ? ಇಂತಹ ನಶೆ ಇದೆಯೇ? ಇದೆಯೇ? ನಾವು ಪೂರ್ವಜ ಆತ್ಮರೆಂದು ಯಾರು ತಿಳಿಯುತ್ತೀರೋ, ಈ ನಶೆ ಇರುತ್ತದೆಯೋ, ಯಾರಿಗೆ ಈ ಸ್ಮೃತಿ ಇರುತ್ತದೆಯೋ ಅವರು ಕೈ ಎತ್ತಿ. ಇರುತ್ತದೆಯೇ? ಒಳ್ಳೆಯದು. ಯಾರಿಗಿರುತ್ತದೆಯೋ ಅವರು ಕೈ ಎತ್ತುತ್ತಿದ್ದೀರಾ? ಬಹಳ ಒಳ್ಳೆಯದು. ಈಗ ಇನ್ನೊಂದು ಪ್ರಶ್ನೆ ಯಾವುದಾಗಿರುತ್ತದೆ? ಸದಾ ಇರುತ್ತದೆಯೇ? ಸದಾ ಇರುತ್ತದೆಯೇ? ಬಾಪ್ದಾದ ಎಲ್ಲ ಮಕ್ಕಳನ್ನು ಪ್ರತಿಯೊಂದು ಪ್ರಾಪ್ತಿಯಲ್ಲಿ ಅವಿನಾಶಿಯನ್ನಾಗಿ ನೋಡಲು ಬಯಸ್ತಾರೆ, ಒಮ್ಮೊಮ್ಮೆ ಅಲ್ಲ. ಏಕೆ? ಉತ್ತರವನ್ನಂತೂ ಬಹಳ ಚತುರತೆಯಿಂದ ಕೊಡ್ತಾರೆ. ಏನು ಹೇಳ್ತಾರೆ? ಇರುವುದಂತೂ ಇರ್ತೇವೆ, ಒಳ್ಳೆಯದು, ಇರ್ತಾರೆ, ಸ್ವಲ್ಪ ಸಮಯದ ನಂತರ ಇದು ಕೆಲವೊಮ್ಮೆ ಇರ್ತದೆ ಎಂದು ಹೇಳ್ತಾರೆ. ನೋಡಿ, ತಂದೆಯೂ ಅವಿನಾಶಿ, ತಾವು ಆತ್ಮಗಳು ಅವಿನಾಶಿಯಾಗಿದ್ದೀರಲ್ಲವೇ? ಪ್ರಾಪ್ತಿಗಳೂ ಅವಿನಾಶಿ, ಜ್ಞಾನವೂ ಅವಿನಾಶಿ. ತಂದೆ ಮೂಲಕ ಅವಿನಾಶಿ ಜ್ಞಾನವಾಗಿದೆ ಅಂದಾಗ ಧಾರಣೆಯೂ ಏನಿರಬೇಕು? ಅವಿನಾಶಿಯಾಗಿರಬೇಕಾ ಅಥವಾ ಕೆಲವೊಮ್ಮೆ ಮಾತ್ರವೋ? ಬಾಪ್ದಾದ ಈಗ ಎಲ್ಲ ಮಕ್ಕಳನ್ನು ಸಮಯದ ಪರಿಸ್ಥಿತಿಗಳನುಸಾರ ಬೇಹದ್ದಿನ ಸೇವೆಯಲ್ಲಿ ಸದಾ ತತ್ಪರರಾಗಿರುವುದನ್ನು ನೋಡಲು ಬಯಸ್ತಾರೆ. ಏಕೆಂದರೆ ಸೇವೆಯಲ್ಲಿ ತತ್ಪರರಾಗಿರುವ ಕಾರಣ ಅನೇಕ ಪ್ರಕಾರದ ಏರುಪೇರುಗಳಿಂದ ಪಾರಾಗ್ತೀರಿ. ಆದರೆ ಯಾವಾಗ ಸೇವೆ ಮಾಡ್ತೀರಿ? ಯೋಜನೆ ರೂಪಿಸುತ್ತೀರಿ ಮತ್ತು ಯೋಜನೆಯನುಸಾರ ಅದರ ಪ್ರಯೋಗದಲ್ಲಿ ಬರ್ತೀರಿ, ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ತೀರಿ. ಆದರೆ ಬಾಪ್ದಾದ ಏನು ಬಯಸುತ್ತಾರೆಂದರೆ ಒಂದು ಸಮಯದಲ್ಲಿ ಮೂರು ಸೇವೆಗಳು ಒಟ್ಟಿಗೆ ಇರಲಿ. ವಾಚ ಅಷ್ಟೇ ಅಲ್ಲ, ಮನಸಾ ಸೇವೆ, ವಾಚ ಮತ್ತು ಕರ್ಮಣ ಅರ್ಥಾತ್ ಸಂಬಂಧ ಸಂಪರ್ಕದಲ್ಲಿ ಬಂದರೂ ಸೇವೆಯಾಗಲಿ. ಸೇವಾ ಭಾವ, ಸೇವೆಯ ಭಾವನೆ ಇರಲಿ. ಈ ಸಮಯದಲ್ಲಿ ವಾಚಾ ಸೇವೆಯ ಪರ್ಸೆಂಟೇಜ್ ಹೆಚ್ಚಿಗೆ ಇದೆ, ಮನಸಾ ಸೇವೆ ಇದೆ, ಆದರೆ ವಾಚಾದ ಪರ್ಸೆಂಟೇಜ್ ಹೆಚ್ಚಿನದ್ದಾಗಿದೆ. ಒಂದೇ ಸಮಯದಲ್ಲಿ ಮೂರೂ ಸೇವೆಗಳು ಜೊತೆ ಜೊತೆಯಲ್ಲೇ ಆಗೋದರಿಂದ ಸೇವೆಯಲ್ಲಿ ಸಫಲತೆ ಇನ್ನೂ ಹೆಚ್ಚಿನದ್ದಾಗುವುದು. ಬಾಪ್ದಾದ ಸಮಯ ಸಮಾಚಾರವನ್ನು ಕೇಳಿದರೂ ಈ ಗ್ರೂಪ್ನಲ್ಲಿಯೂ ಭಿನ್ನ ಭಿನ್ನ ವರ್ಗದವರು ಬಂದಿದ್ದಾರೆ ಮತ್ತು ಸೇವೆಯ ಒಳ್ಳೆಯ ಯೋಜನೆಗಳನ್ನು ರೂಪಿಸುತ್ತಿದ್ದಾರೆ. ಬಹಳ ಚೆನ್ನಾಗಿ ಮಾಡ್ತಿದ್ದೀರಿ. ಆದರೆ ಮೂರೂ ಸೇವೆಗಳು ಒಟ್ಟಿಗೆ ನಡೆಯುವುದರಿಂದ ಸೇವೆಯ ವೇಗ ಇನ್ನಷ್ಟು ವೃದ್ಧಿಯನ್ನು ಹೊಂದುವುದು. ಎಲ್ಲ ಕಡೆಯಿಂದ ಮಕ್ಕಳು ಬಂದು ತಲುಪಿದ್ದೀರಿ. ಇದನ್ನು ನೋಡಿ ಬಾಪ್ದಾದರವರಿಗೂ ಖುಷಿಯಾಗ್ತದೆ. ಹೊಸ ಹೊಸ ಮಕ್ಕಳು ಉಮಂಗ ಉತ್ಸಾಹದಿಂದ ಬಂದು ತಲುಪುತ್ತೀರಿ.
ಈಗ ಬಾಪ್ದಾದ ಎಲ್ಲ ಮಕ್ಕಳನ್ನು ಸದಾ ನಿರ್ವಿಘ್ನ ಸ್ಥಿತಿಯಲ್ಲಿ ನೋಡಲು ಬಯಸ್ತಾರೆ. ಏಕೆ? ಯಾವಾಗ ತಾವು ನಿಮಿತ್ತರಾಗಿರುವವರು ನಿರ್ವಿಘ್ನ ಸ್ಥಿತಿಯಲ್ಲಿ ಸ್ಥಿತರಾಗುತ್ತೀರೋ ಆಗ ವಿಶ್ವದ ಆತ್ಮಗಳನ್ನು ಸರ್ವ ಸಮಸ್ಯೆಗಳಿಂದ ನಿರ್ವಿಘ್ನರನ್ನಾಗಿ ಮಾಡಲು ಸಾಧ್ಯ. ಇದಕ್ಕಾಗಿ ವಿಶೇಷವಾಗಿ ಎರಡು ಮಾತುಗಳನ್ನು ಅಂಡರ್ಲೈನ್ ಮಾಡಿಕೊಳ್ಳಿ. ಮಾಡಿಯೂ ಮಾಡ್ತೀರಿ, ಆದರೆ ಮತ್ತಷ್ಟು ಅಂಡರ್ಲೈನ್ ಮಾಡಿಕೊಳ್ಳಿ. ಮೊದಲನೆಯದಾಗಿ ಪ್ರತಿಯೊಂದು ಆತ್ಮವನ್ನು ತಮ್ಮ ಆತ್ಮಿಕ ದೃಷ್ಟಿಯಿಂದ ನೋಡಿ, ಆತ್ಮನ ನಿಜ ಸಂಸ್ಕಾರದಲ್ಲಿ ನೋಡಿ. ಭಲೆ ಎಂತಹ ಸಂಸ್ಕಾರದ ಆತ್ಮವೇ ಆಗಿರಬಹುದು, ಆದರೆ ಪ್ರತಿಯೊಂದು ಆತ್ಮಗಳ ಬಗ್ಗೆ ತಮ್ಮ ಶುಭ ಭಾವನೆ, ಶುಭ ಕಾಮನೆ, ಪರಿವರ್ತನೆಯ ಶ್ರೇಷ್ಠ ಭಾವನೆ ಅವರ ಸಂಸ್ಕಾರವನ್ನು ಸ್ವಲ್ಪ ಸಮಯಕ್ಕಾಗಿ ಪರಿವರ್ತನೆ ಮಾಡ್ತದೆ. ಆತ್ಮಿಕ ಭಾವವನ್ನು ಇಮರ್ಜ್ ಮಾಡಿಕೊಳ್ಳಿ. ಹೇಗೆ ಆದಿಯಲ್ಲಿ ನೋಡಿದಿರಿ, ಸಂಘಟನೆಯಲ್ಲಿರುತ್ತಾ ಆತ್ಮಿಕ ದೃಷ್ಟಿ, ಆತ್ಮಿಕ ವೃತ್ತಿ, ಆತ್ಮ ಆತ್ಮನೊಂದಿಗೆ ಮಿಲನ ಮಾಡುತ್ತಿದ್ದೇವೆ, ಮಾತನಾಡುತ್ತಿದ್ದೇವೆ ಎಂಬ ದೃಷ್ಟಿಯಿಂದ ತಳಪಾಯ ಎಷ್ಟೊಂದು ಶಕ್ತಿಶಾಲಿಯಾಯಿತು. ಈಗ ಸೇವೆಯ ವಿಸ್ತಾರದಲ್ಲಿ, ಸೇವೆಯ ವಿಸ್ತಾರದ ಸಂಬಂಧದಲ್ಲಿ ಆತ್ಮಿಕ ಭಾವದಿಂದ ನಡೆಯೋದು, ಮಾತನಾಡೋದು, ಸಂಪರ್ಕದಲ್ಲಿ ಬರುವುದು ವಿಸ್ಮೃತಿಯಾಗಿದೆ. ಸಮಾಪ್ತಿಯಾಗಿಲ್ಲ, ಆದರೆ ಕೇವಲ ವಿಸ್ಮೃತಿಯಾಗಿದೆ. ಆತ್ಮಿಕ ಸ್ವಮಾನ ಆತ್ಮಕ್ಕೆ ಸಹಜವಾಗಿ ಸಫಲತೆಯನ್ನು ಪ್ರಾಪ್ತಿ ಮಾಡಿಸ್ತದೆ. ಏಕೆಂದರೆ ತಾವೆಲ್ಲರೂ ಯಾರು ಯಾರು ಬಂದು ಒಟ್ಟಿಗೆ ಸೇರಿದ್ದೀರಿ? ಅದೇ ಕಲ್ಪದ ಹಿಂದಿನ ದೇವಾತ್ಮರು, ಬ್ರಾಹ್ಮಣಾತ್ಮರು ಬಂದು ಸೇರಿದ್ದೀರಿ. ಬ್ರಾಹ್ಮಣಾತ್ಮನ ರೂಪದಲ್ಲಿ ಎಲ್ಲರೂ ಶ್ರೇಷ್ಠಾತ್ಮಗಳಾಗಿದ್ದೀರಿ. ದೇವಾತ್ಮಗಳ ಲೆಕ್ಕದಲ್ಲಿಯೂ ಶ್ರೇಷ್ಠಾತ್ಮಗಳಾಗಿದ್ದೀರಿ. ಅದೇ ಸ್ವರೂಪದಿಂದ ಸಂಬಂಧ ಸಂಪರ್ಕದಲ್ಲಿ ಬನ್ನಿ. ಪ್ರತಿ ಸಮಯ ಪರಿಶೀಲನೆ ಮಾಡಿಕೊಳ್ಳಿ, ನಾನು ದೇವಾತ್ಮ, ಬ್ರಾಹ್ಮಣಾತ್ಮನ ಶ್ರೇಷ್ಠ ಕರ್ತವ್ಯ, ಶ್ರೇಷ್ಠ ಸೇವೆ ಏನಾಗಿದೆ? ಆಶೀರ್ವಾದಗಳನ್ನು ಕೊಡುವುದು ಮತ್ತು ಆಶೀರ್ವಾದ ಪಡೆಯುವುದು. ತಮ್ಮ ಜಡಚಿತ್ರಗಳು ಯಾವ ಸೇವೆ ಮಾಡ್ತದೆ? ಎಂತಹ ಆತ್ಮನೇ ಇರಲಿ, ಆದರೆ ಆಶೀರ್ವಾದಗಳನ್ನು ಪಡೆಯಲು ಹೋಗ್ತಾರೆ, ಆಶೀರ್ವಾದ ಪಡೆದುಕೊಂಡೇ ಬರ್ತಾರೆ. ಯಾರೇ ಆಗಿರಲಿ, ಒಂದು ವೇಳೆ ಪುರುಷಾರ್ಥದಲ್ಲಿ ಪರಿಶ್ರಮವೆಂದು ತಿಳಿಯುತ್ತಾರೆಂದರೆ ಅದಕ್ಕಾಗಿ ಎಲ್ಲದಕ್ಕಿಂತ ಸಹಜ ಪುರುಷಾರ್ಥವೇನೆಂದರೆ ಇಡೀ ದಿನದಲ್ಲಿ ದೃಷ್ಟಿ, ವೃತ್ತಿ, ಮಾತು, ಭಾವನೆ ಎಲ್ಲದರಿಂದ ಆಶೀರ್ವಾದಗಳನ್ನು ಕೊಡಿ, ಆಶೀರ್ವಾದಗಳನ್ನು ಪಡೆದುಕೊಳ್ಳಿ. ತಮ್ಮ ಬಿರುದಾಗಿದೆ, ವರದಾನವಾಗಿದೆ ಮಹಾದಾನಿಗಳು. ಸೇವೆ ಮಾಡ್ತಾ ಕಾರ್ಯದಲ್ಲಿ ಸಂಬಂಧ ಸಂಪರ್ಕದಲ್ಲಿ ಬರ್ತಾ ಕೇವಲ ಇದೇ ಕಾರ್ಯ ಮಾಡಿ, ಆಶೀರ್ವಾದ ಕೊಡಿ ಮತ್ತು ಆಶೀರ್ವಾದ ತೆಗೆದುಕೊಳ್ಳಿ. ಇದು ಕಷ್ಟವಾಗುತ್ತದೆಯೇ ಅಥವಾ ಸಹಜವೇ? ಯಾರು ಸಹಜವೆಂದು ತಿಳಿತೀರಿ ಅವರು ಕೈ ಎತ್ತಿ. ಯಾರಾದರೂ ತಮ್ಮನ್ನು ವಿರೋಧಿಸಿದರೆ ಆಗಲೂ ಆಶೀರ್ವಾದ ಕೊಡ್ತೀರಾ? ಕೊಡ್ತೀರಾ? ಇಷ್ಟೊಂದು ಆಶೀರ್ವಾದಗಳ ಸ್ಟಾಕ್ ತಮ್ಮ ಬಳಿ ಇದೆಯೇ?
ವಿರೋಧವಂತೂ ಇರ್ತದೆ. ಏಕೆಂದರೆ ಈ ಅಪೋಸಿಷನ್ ಪೊಸಿಷನ್ನವರೆಗೆ ತಲುಪಿಸ್ತದೆ. ನೋಡಿ, ಎಲ್ಲರಿಗಿಂತ ಹೆಚ್ಚಿನ ಅಪೋಸಿಷನ್ ಬ್ರಹ್ಮ ತಂದೆಗೆ ಆಯಿತು, ಆಯಿತಲ್ಲವೇ? ಮತ್ತು ನಂಬರ್ 1 ಪದವಿಯನ್ನೂ ಸಹ ಯಾರು ಪಡೆದರು? ಬ್ರಹ್ಮ ತಂದೆಯೇ ಪಡೆದರಲ್ಲವೇ? ಏನೇ ಆಗಲಿ ನಾನು ಬ್ರಹ್ಮ ತಂದೆಯ ಸಮಾನ ಆಶೀರ್ವಾದಗಳನ್ನು ಕೊಡಬೇಕಾಗಿದೆ. ಬ್ರಹ್ಮ ತಂದೆಯ ಮುಂದೆ ವ್ಯರ್ಥವಾಗಿ ಮಾತನಾಡುವವರಿಲ್ಲವೇ? ಆದರೂ ಸಹ ಬ್ರಹ್ಮ ತಂದೆ ಆಶೀರ್ವಾದಗಳನ್ನೇ ಕೊಟ್ಟರು, ಆಶೀರ್ವಾದಗಳನ್ನೇ ಪಡೆದುಕೊಂಡರು, ಅಳವಡಿಸಿಕೊಳ್ಳುವ ಶಕ್ತಿಯನ್ನಿಟ್ಟುಕೊಂಡರು. ಮಗುವಾಗಿದ್ದಾರೆ, ಪರಿವರ್ತನೆಯಾಗಿಯೇ ಆಗುವರು ಎನ್ನುತ್ತಿದ್ದರು. ಹಾಗೆಯೇ ತಾವು ಸಹ ಇದೇ ವೃತ್ತಿ ದೃಷ್ಟಿಯನ್ನಿಡಿ. ಇವರು ಕಲ್ಪದ ಹಿಂದಿನ ಪರಿವಾರದವರೇ, ಬ್ರಾಹ್ಮಣ ಪರಿವಾರದವರಾಗಿದ್ದಾರೆ. ನಾನೂ ಪರಿವರ್ತನೆಯಾಗಿ ಇವರನ್ನೂ ಪರಿವರ್ತನೆ ಮಾಡಬೇಕಾಗಿದೆ. ಇವರು ಬದಲಾದರೆ ನಾನೂ ಬದಲಾಗಬೇಕು ಎಂದಲ್ಲ, ಮೊದಲು ನಾನು ಬದಲಾಗಿ ಅವರನ್ನು ಬದಲಾಯಿಸಬೇಕು, ಅರ್ಥಾತ್ ಪರಿವರ್ತನೆ ಮಾಡಬೇಕು. ಇದು ನಮ್ಮ ಜವಾಬ್ದಾರಿಯಾಗಿದೆ ಎಂದು ತಿಳಿದಾಗ ಆಶೀರ್ವಾದವೇ ಹೊರಡುತ್ತದೆ ಮತ್ತು ಆಶೀರ್ವಾದವೇ ಸಿಗ್ತದೆ. ಈಗ ಸಮಯ ಶೀಘ್ರವಾಗಿ ಪರಿವರ್ತನೆಯ ಕಡೆಗೆ ಹೋಗ್ತಿದೆ. ಎಲ್ಲವೂ ಅತಿಯಲ್ಲಿ ಹೋಗ್ತಿದೆ. ಆದರೆ ಸಮಯದ ಪರಿವರ್ತನೆಗೆ ಮುಂಚೆ ತಾವು ವಿಶ್ವ ಪರಿವರ್ತಕ ಆತ್ಮಗಳು ಸ್ವಪರಿವರ್ತನೆಯ ಮೂಲಕ ಸರ್ವರ ಪರಿವರ್ತನೆಗೆ ಆಧಾರಮೂರ್ತಿಗಳಾಗಿ ತಾವು ಸಹ ವಿಶ್ವದ ಆಧಾರಮೂರ್ತಿಗಳು, ಉದ್ಧಾರ ಮೂರ್ತಿಗಳಾಗಿದ್ದೀರಿ. ಪ್ರತಿಯೊಂದು ಆತ್ಮ ಈ ಲಕ್ಷ್ಯವನ್ನಿಟ್ಟುಕೊಳ್ಳಿ, ನಾನು ನಿಮಿತ್ತನಾಗಬೇಕು. ಕೇವಲ ಮೂರು ಮಾತುಗಳು ಸ್ವಯಂನಲ್ಲಿ ಸಂಕಲ್ಪ ಮಾತ್ರವೂ ಇರಬಾರದು. ಈ ಪರಿವರ್ತನೆ ಮಾಡಿಕೊಳ್ಳಿ. ಒಂದನೆಯದ್ದು ಪರಚಿಂತನೆ, ಎರಡನೆಯದ್ದು ಪರದರ್ಶನ, ಸ್ವದರ್ಶನಕ್ಕೆ ಬದಲಾಗಿ ಪರದರ್ಶನವಲ್ಲ. ಮೂರನೆಯದ್ದು ಪರಮತ ಅಥವಾ ಪರಸಂಗ, ಕೆಟ್ಟ ಸಂಘ, ಶ್ರೇಷ್ಠ ಸಂಘ ಮಾಡಿ. ಏಕೆಂದರೆ ಸಂಘ ದೋಷ ಬಹಳ ನಷ್ಟಗೊಳಿಸ್ತದೆ. ಮೊದಲು ಸಹ ಬಾಪ್ದಾದ ತಿಳಿಸಿದ್ದರು, ಮೊದಲನೆಯದಾಗಿ ಪರೋಪಕಾರಿಗಳಾಗಿರಿ ಮತ್ತು ಈ ಮೊದಲಿನ ಪರ ಎಂಬ ಮಾತುಗಳನ್ನು ಕತ್ತರಿಸಿ ಹಾಕಿ. ಪರದರ್ಶನ, ಪರಚಿಂತನೆ, ಪರ ಮತ ಅರ್ಥಾತ್ ಕೆಟ್ಟ ಸಂಘ, ಪರರ ವ್ಯರ್ಥ ಸಂಘ. ಪರೋಪಕಾರಿಗಳಾಗಿ ಆಗಲೇ ಆಶೀರ್ವಾದಗಳು ಸಿಗ್ತವೆ ಮತ್ತು ಆಶೀರ್ವಾದಗಳನ್ನು ಕೊಡುತ್ತೀರಿ. ಯಾರೇ ಏನೇ ಕೊಡಲಿ, ಆದರೆ ತಾವು ಆಶೀರ್ವಾದಗಳನ್ನು ಕೊಡಿ. ಇಷ್ಟು ಸಾಹಸವಿದೆಯೇ ಅಂದಾಗ ಬಾಪ್ದಾದ ಎಲ್ಲ ಕಡೆಯ ಸೇವಾ ಕೇಂದ್ರದವರಿಗೆ ತಿಳಿಸ್ತಾರೆ, ಒಂದು ವೇಳೆ ತಾವೆಲ್ಲ ಮಕ್ಕಳು ಯಾರು ಏನೇ ಕೊಡಲಿ, ಆದರೆ ನಾವು ಆಶೀರ್ವಾದಗಳನ್ನು ಕೊಡಬೇಕೆಂದು ಸಾಹಸವನ್ನಿಟ್ಟಿದ್ದೇ ಆದರೆ ಬಾಪ್ದಾದ ಈ ವರ್ಷದಲ್ಲಿ ತಮ್ಮ ಅಧಿಕವಾದ ಸಾಹಸ ಉಮಂಗದ ಕಾರಣ ತಮಗೆ ಸಹಯೋಗ ಕೊಡ್ತಾರೆ. ಆದರೆ ತಾವು ಆಶೀರ್ವಾದಗಳನ್ನೇ ಕೊಟ್ಟಾಗ ಮಾತ್ರ. ಇದರಲ್ಲಿ ಬೆರಕೆ ಮಾಡಬಾರದು. ಬಾಪ್ತಾದರವರ ಬಳಿಯಂತೂ ಎಲ್ಲ ರೆಕಾರ್ಡ್ಗಳು ಬರುತ್ತದೆಯಲ್ಲವೇ? ಸಂಕಲ್ಪದಲ್ಲಿಯೂ ಸಹ ಆಶೀರ್ವಾದಗಳ ಬದಲಾಗಿ ಮತ್ತೇನೂ ಬರಬಾರದು. ಇಂತಹ ಸಾಹಸವಿದೆಯೇ? ಇದ್ದರೆ ಕೈ ಎತ್ತಿ. ಮಾಡಲೇಬೇಕಾಗ್ತದೆ. ಕೇವಲ ಕೈ ಎತ್ತುವುದಲ್ಲ, ಮಾಡಬೇಕಾಗ್ತದೆ. ಮಾಡುವಿರಾ? ಮಧುಬನದವರು ಟೀಚರ್ಸ್ ಮಾಡ್ತೀರಾ? ಒಳ್ಳೆಯದು. ಅಧಿಕವಾದ ಅಂಕಗಳನ್ನು ಜಮಾ ಮಾಡಿಕೊಳ್ತೀರಾ? ಶುಭಾಶಯಗಳು. ಏಕೆ? ಬಾಪ್ತಾದರವರ ಬಳಿ ಅಡ್ವಾನ್ಸ್ ಪಾರ್ಟಿಯವರು ಪದೇ ಪದೇ ಬರ್ತಾರೆ. ಅವರು ಹೇಳ್ತಾರೆ, ನಮಗಂತೂ ಅಡ್ವಾನ್ಸ್ ಪಾರ್ಟಿಯ ಪಾತ್ರ ಕೊಟ್ಟಿದ್ದೀರಿ, ಅದನ್ನು ಅಭಿನಯಿಸುತ್ತಿದ್ದೇವೆ, ಆದರೆ ನಮ್ಮ ಜೊತೆಗಾರರು ಅಡ್ವಾನ್ಸ್ ಸ್ಟೇಜ್ ಅನ್ನು ಏಕೆ ತಯಾರು ಮಾಡುತ್ತಿಲ್ಲ? ಈಗ ಯಾವ ಉತ್ತರವನ್ನು ಕೊಡಲಿ? ಏನು ಉತ್ತರ ಕೊಡಲಿ? ಅಡ್ವಾನ್ಸ್ ಸ್ಟೇಜ್ ಮತ್ತು ಅಡ್ವಾನ್ಸ್ ಪಾರ್ಟಿಯ ಪಾತ್ರ ಯಾವಾಗ ಎರಡೂ ಸೇರುತ್ತದೆಯೋ ಆಗ ಸಮಾಪ್ತಿಯಾಗ್ತದೆ. ಅವರು ನನ್ನನ್ನು ಕೇಳ್ತಿದ್ದಾರೆ, ಯಾವ ಉತ್ತರವನ್ನು ಕೊಡಲಿ? ಎಷ್ಟು ವರ್ಷಗಳಾಗ್ತದೆ? ಎಲ್ಲವನ್ನೂ ಆಚರಿಸಿದ್ದೀರಿ. Silver jubilee, golden jubilee, diamond jubilee ಎಲ್ಲವನ್ನೂ ಆಚರಿಸಿದ್ದೀರಿ. ಈಗ ಅಡ್ವಾನ್ಸ್ ಸ್ಟೇಜ್ ಮಹೋತ್ಸವವನ್ನು ಆಚರಿಸಿ. ಈ ದಿನಾಂಕವನ್ನು ನಿಗದಿ ಮಾಡಿ. ಪಾಂಡವರು ಹೇಳಿ, ಅದರ ದಿನಾಂಕ ನಿಗದಿಯಾಗಿದೆಯೇ? ಮೊದಲನೇ ಸಾಲಿನವರು ಹೇಳಿ, ದಿನಾಂಕ ನಿಗದಿಯಾಗಿದೆಯೇ? ಇಲ್ಲವೆಂದರೆ ಇದ್ದಕ್ಕಿದ್ದ ಹಾಗೆ ನಿಗದಿಯಾಗುತ್ತದೆಯೋ? ಏನಾಗ್ತದೆ? ಇದ್ದಕ್ಕಿದ್ದ ಹಾಗೆ ಆಗುತ್ತದೆಯೋ ಅಥವಾ ಆಗಿಬಿಡುತ್ತದೆಯೋ? ಹೇಳಿ, ಏನಾದರೂ ಹೇಳಿ. ಯೋಚಿಸುತ್ತಿದ್ದೀರೇನು? ನಿರ್ವೈರ್ ಅಣ್ಣನವರೊಂದಿಗೆ ಕೇಳುತ್ತಿದ್ದೇವೆ. ಉತ್ಸವ ಆಗುತ್ತದೆಯೋ ಅಥವಾ ಇದ್ದಕ್ಕಿದ್ದ ಹಾಗೆ ಆಗುತ್ತದೆಯೋ? ನೀವು ದಾದಿಯವರನ್ನು ಕೇಳುತ್ತಿದ್ದೀರಾ? ಇವರು ದಾದಿ ಏನಾದರೂ ಹೇಳಲಿ ಎಂದು ದಾದಿಯವರನ್ನು ನೋಡ್ತಿದ್ದಾರೆ. ರಮೇಶ್ ಅವರನ್ನು ಕೇಳುತ್ತಿದ್ದೇವೆ, ನೀವು ಹೇಳಿ. ಕೊನೆಗಾದರೂ ಸಹ ಯಾವಾಗ? ಒಳ್ಳೆಯದು. ಬಾಪ್ತಾದರವರು ಒಂದು ವರ್ಷಕ್ಕೆ ಮೊದಲೇ ದಿನಾಂಕವನ್ನು ಕೊಟ್ಟಿದ್ದರು. ಸಾಹಸದಿಂದ ಹೆಚ್ಚಿನ ಸಹಯೋಗ ಸಿಗ್ತದೆ. ಇದಂತೂ ಮಾಡಲು ಸಾಧ್ಯವೇ ಇದೆಯಲ್ಲವೇ? ಇದನ್ನು ಮಾಡಿ ತೋರಿಸಿ, ನಂತರ ತಂದೆ ದಿನಾಂಕವನ್ನು ನಿಗದಿ ಮಾಡ್ತಾರೆ. ಇದುವರೆಗೂ ಇಷ್ಟೆಲ್ಲ ಸಿದ್ಧತೆ ಇಲ್ಲ ಅಂದಾಗ ಅಡ್ವಾನ್ಸ್ ಪಾರ್ಟಿಯವರು ಈಗಲೂ ಸಹ ಮತ್ತೊಂದು ವರ್ಷ ಇರಬೇಕಾಗುತ್ತದೆಯಲ್ಲವೇ? ಒಳ್ಳೆಯದು. ಏಕೆಂದರೆ ಈಗಿನಿಂದ ಲಕ್ಷ್ಯವನ್ನಿಟ್ಟುಕೊಳ್ಳಿ, ಮಾಡಲೇಬೇಕು. ಆದರೆ ಬಹಳ ಕಾಲದ ಅವಕಾಶ ಸಿಗ್ತದೆ. ಏಕೆಂದರೆ ಬಹಳ ಕಾಲದ ಲೆಕ್ಕವೂ ಇದೆಯಲ್ಲವೇ? ಒಂದು ವೇಳೆ ಕೊನೆಯಲ್ಲಿ ಮಾಡುತ್ತೀರೆಂದರೆ ಬಹಳ ಕಾಲದ ಲೆಕ್ಕ ಸರಿಯಾಗಿ ಇರೋದಿಲ್ಲ.
ಆದ್ದರಿಂದ ಈಗಿನಿಂದಲೇ ಎಚ್ಚರ ವಹಿಸಿ. ಒಳ್ಳೆಯದು. ಈಗ ಆತ್ಮೀಯ ವ್ಯಾಯಾಮ ನೆನಪಿದೆಯೇ? ಒಂದು ಸೆಕೆಂಡಿನಲ್ಲಿ ತನ್ನ ಪೂರ್ವಜ ಸ್ಥಿತಿಯಲ್ಲಿ ಬನ್ನಿ. ಪರಮಧಾಮ ನಿವಾಸಿ ತಂದೆಯ ಜೊತೆ ಜೊತೆ ಲೈಟ್ ಹೌಸ್ ಆಗಿ ವಿಶ್ವಕ್ಕೆ ಲೈಟ್ ನೀಡಲು ಸಾಧ್ಯವಿದೆಯೇ? ಒಂದು ಸೆಕೆಂಡಿನಲ್ಲಿ ನಾಲ್ಕು ಕಡೆಯ ದೇಶ ವಿದೇಶದಲ್ಲಿ ಕೇಳುವಂಥವರು, ನೋಡುವಂಥವರು ಲೈಟ್ ಹೌಸ್ ಆಗಿ ವಿಶ್ವದ ನಾಲ್ಕು ಕಡೆಯ ಆತ್ಮರಿಗೆ ಬೆಳಕು ನೀಡಿ, ಶಕ್ತಿಯನ್ನು ನೀಡಿ. ಒಳ್ಳೆಯದು. ನಾಲ್ಕಾರು ಕಡೆಯ ವಿಶ್ವದ ಪೂರ್ವಜ ಮತ್ತು ಪೂಜ್ಯಾತ್ಮಗಳಿಗೆ ಸದಾ ದಾತರಾಗಿ ಸರ್ವರಿಗೆ ಆಶೀರ್ವಾದಗಳನ್ನು ಕೊಡುವಂತಹ ಮಹಾದಾನಿ ಆತ್ಮಗಳಿಗೆ ಸದಾ ದೃಢತೆಯ ಮೂಲಕ ಸ್ವಪರಿವರ್ತನೆಯಿಂದ ಸರ್ವರ ಪರಿವರ್ತನೆ ಮಾಡುವಂತಹ ವಿಶ್ವ ಪರಿವರ್ತಕ ಆತ್ಮಗಳಿಗೆ ಸದಾ ಲೈಟ್ ಹೌಸ್ ಆಗಿ ಸರ್ವ ಆತ್ಮಗಳಿಗೆ ಪ್ರಕಾಶವನ್ನು ಕೊಡುವಂತಹ ಸಮೀಪ ಆತ್ಮಗಳಿಗೆ ನೆನಪು, ಪ್ರೀತಿ ಮತ್ತು ಹೃದಯದ ಆಶೀರ್ವಾದಗಳ ಸಹಿತ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಜಾನಕಿ ದಾದಿಯವರೊಂದಿಗೆ ಒಳ್ಳೆಯದು. ಇಬ್ಬರೂ ದಾದಿಯವರು ಬಹಳ ಒಳ್ಳೆಯ ಪಾಲನೆ ಕೊಡುತ್ತಿದ್ದೀರಿ. ಒಳ್ಳೆಯ ಪಾಲನೆಯಾಗುತ್ತಿದೆಯಲ್ಲವೇ? ಬಹಳ ಒಳ್ಳೆಯದು. ಸೇವೆಗೆ ನಿಮಿತ್ತರಾಗಿದ್ದೀರಲ್ಲವೇ? ಅಂದಾಗ ತಮ್ಮೆಲ್ಲರಿಗೂ ಸಹ ದಾದಿಯವರನ್ನು ನೋಡಿ ಖುಷಿಯಾಗ್ತದೆ, ಖುಷಿಯಾಗುತ್ತದೆ ಅಲ್ಲವೇ? ಜವಾಬ್ದಾರಿಯ ಸುಖವಂತೂ ಅವಶ್ಯವಾಗಿ ಸಿಗುತ್ತದೆಯಲ್ಲವೇ? ಎಲ್ಲರಿಂದ ಎಷ್ಟೊಂದು ಆಶೀರ್ವಾದಗಳು ಸಿಗ್ತವೆ, ಎಲ್ಲರಿಗೆ ಖುಷಿಯಾಗ್ತದೆ. ಹೇಗೆ ಇವರನ್ನು ನೋಡಿಯೇ ಖುಷಿಯಾಗ್ತದೆ, ಹಾಗೆಯೇ ಇವರಂತೆ ಆದಾಗ ಎಷ್ಟೊಂದು ಖುಷಿಯಾಗಬೇಕು. ಏಕೆಂದರೆ ಬಾಪ್ ದಾದಾ ಇವರನ್ನು ನಿಮಿತ್ತರನ್ನಾಗಿ ಮಾಡಿದ್ದಾರೆ. ಅಂದರೆ ಅವಶ್ಯವಾಗಿ ವಿಶೇಷತೆ ಇದೆ, ಆದ್ದರಿಂದ ಮಾಡಿದ್ದೇವೆ. ಮತ್ತು ಅದೇ ವಿಶೇಷತೆಗಳು ತಾವು ಪ್ರತಿಯೊಬ್ಬರಲ್ಲಿಯೂ ಬಂದು ಬಿಟ್ಟರೆ ಏನಾಗುವುದು? ತಮ್ಮ ರಾಜ್ಯ ಬಂದು ಬಿಡ್ತದೆ. ಬಾಪ್ದಾದಾರವರು ಯಾವ ದಿನಾಂಕವನ್ನು ಹೇಳುತ್ತಾರೆಯೋ ಅದು ಬಂದು ಬಿಡುವುದು. ಈಗ ನೆನಪಿದೆಯಲ್ಲವೇ? ದಿನಾಂಕವನ್ನು ನಿಗದಿಪಡಿಸಬೇಕು. ಪ್ರತಿಯೊಬ್ಬರೂ ತಿಳಿಯಬೇಕು ನಾನು ಮಾಡಬೇಕೆಂದು. ಆಗ ಎಲ್ಲರೂ ನಿಮಿತ್ತರಾಗ್ತೀರಿ ಎಂದರೆ ವಿಶ್ವದ ನವನಿರ್ಮಾಣ ಆಗಿಯೇ ಬಿಡ್ತದೆ. ನಿಮಿತ್ತ ಭಾವ ಈ ಗುಣಗಳ ಗಣಿಯಾಗಿದೆ. ಕೇವಲ ಪ್ರತಿ ಸಮಯದಲ್ಲಿ ನಿಮಿತ್ತ ಭಾವ ಬಂದು ಬಿಟ್ಟರೆ ಮತ್ತೆಲ್ಲ ಗುಣಗಳು ಸಹಜವಾಗಿ ಬಂದು ಬಿಡ್ತವೆ.
ಏಕೆಂದರೆ ನಿಮಿತ್ತ ಭಾವದಲ್ಲಿ ನಾನು ಎನ್ನುವುದಿಲ್ಲ. ಈ ನಾನು ಎನ್ನುವುದು ಏರುಪೇರಿನಲ್ಲಿ ತರ್ತದೆ. ನಿಮಿತ್ತರಾಗುವುದರಿಂದ ನನ್ನತನ ಸಮಾಪ್ತಿ, ಎಲ್ಲವೂ ನಿನ್ನದು ನಿನ್ನದು ಎಂದಾಗುತ್ತದೆ. ಸಹಜ ಯೋಗಿಗಳಾಗ್ತೀರಿ ಅಂದಾಗ ಎಲ್ಲರಿಗೂ ದಾದಿಯವರೊಂದಿಗೆ ಪ್ರೀತಿ ಇದೆ, ಬಾಪ್ದಾದಾರವರೊಂದಿಗೆ ಪ್ರೀತಿ ಇದೆ ಎಂದರೆ ಆ ಪ್ರೀತಿಗೆ ರಿಟರ್ನ್ ಏನಾಗಿದೆ? ವಿಶೇಷತೆಗಳನ್ನು ಸಮಾನ ಮಾಡಿಕೊಳ್ಳುವುದು. ಇಂತಹ ಲಕ್ಷ್ಯವನ್ನಿಡಿ. ವಿಶೇಷತೆಗಳನ್ನು ಯಾವಾಗ ಮಾಡಿಕೊಳ್ಳಬೇಕಾಗಿದೆ? ಯಾರಲ್ಲಿಯೇ ಯಾವುದೇ ವಿಶೇಷತೆಯನ್ನು ನೋಡಿದರೆ ಆ ವಿಶೇಷತೆಯನ್ನು ಭಲೆ ಅನುಸರಿಸಿ. ಆತ್ಮವನ್ನು ಅನುಸರಿಸುವುದರಲ್ಲಿ ಎರಡೂ ಕಾಣಿಸ್ತದೆ. ಅದರಿಂದ ವಿಶೇಷತೆಯನ್ನು ನೋಡಿ ಮತ್ತು ಅದರಲ್ಲಿ ಸಮಾನರಾಗಿ. ಒಳ್ಳೆಯದು. ವರದಾನ: ನಿಶ್ಚಯದ ಅಖಂಡ ರೇಖೆಯ ಮೂಲಕ ನಂಬರ್ 1 ಭಾಗ್ಯ ಮಾಡಿಕೊಳ್ಳುವ ವಿಜಯದ ತಿಲಕಧಾರಿ ಭವ. ಯಾರು ನಿಶ್ಚಯ ಬುದ್ಧಿ ಮಕ್ಕಳಿದ್ದಾರೆ ಅವರು ಎಂದೂ ಹೇಗೆ ಅಥವಾ ಹೀಗೆ ಎನ್ನುವ ವಿಸ್ತಾರದಲ್ಲಿ ಹೋಗುವುದಿಲ್ಲ. ಅವರ ನಿಶ್ಚಯದ ಅಟೂಟ ರೇಖೆ ಅನ್ಯ ಆತ್ಮರಿಗೂ ಸಹ ಸ್ಪಷ್ಟವಾಗಿ ಕಂಡುಬರ್ತದೆ. ಅವರ ನಿಶ್ಚಯದ ರೇಖೆಯ ಲೈನ್ ಮಧ್ಯ ಮಧ್ಯದಲ್ಲಿ ಕಟ್ಟಾಗಿರುವುದಿಲ್ಲ. ಇಂತಹ ರೇಖೆ ಉಳ್ಳವರು ಮಸ್ತಕದಲ್ಲಿ ಅರ್ಥಾತ್ ಸ್ಮೃತಿಯಲ್ಲಿ ಸದಾ ವಿಜಯದ ತಿಲಕ ಕಂಡು ಬರ್ತದೆ. ಅವರು ಜನ್ಮ ಪಡೆದೊಡನೆ ಸೇವೆಯ ಜವಾಬ್ದಾರಿಯ ಕಿರೀಟಧಾರಿಯಾಗಿರ್ತಾರೆ. ಸದಾ ಜ್ಞಾನ ರತ್ನಗಳಿಂದ ಆಟ ಆಡಿರುವಂಥವರಾಗುತ್ತಾರೆ. ಸದಾ ನೆನಪು ಮತ್ತು ಖುಷಿಯ ಉಯ್ಯಾಲೆಯಲ್ಲಿ ತೂಗಾಡುತ್ತಾ ಜೀವನ ನಡೆಸುವವರಾಗುತ್ತಾರೆ. ಇದೇ ಆಗಿದೆ ನಂಬರ್ 1 ಭಾಗ್ಯದ ರೇಖೆ. ಸುವಾಕ್ಯ: ಬುದ್ಧಿರೂಪಿ ಕಂಪ್ಯೂಟರ್ನಲ್ಲಿ ಫುಲ್ ಸ್ಟಾಪ್ನ ಚಿಹ್ನೆ ಬರುವುದು ಎಂದರೆ ಪ್ರಸನ್ನ ಚಿತ್ತರಾಗಿರುವುದು. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಏಕಾಂತ ಪ್ರಿಯರು ಯಾರಾಗಲು ಸಾಧ್ಯವೆಂದರೆ ಯಾರದ್ದು ಅನೇಕ ಕಡೆಯಿಂದ ಬುದ್ಧಿಯೋಗ ತುಂಡಾಗಿರ್ತದೆ ಮತ್ತು ಒಬ್ಬನದ್ದೇ ಪ್ರೀತಿ ಇರ್ತದೆ. ಒಬ್ಬರ ಪ್ರೀತಿ ಇರುವ ಕಾರಣ ಒಬ್ಬರ ನೆನಪಿನಲ್ಲಿರುವುದು ಸಾಧ್ಯವಾಗ್ತದೆ. ಅನೇಕರ ಪ್ರೀತಿ ಇರುವ ಕಾರಣ ಒಬ್ಬರ ನೆನಪಿನಲ್ಲಿರಲು ಸಾಧ್ಯವಿಲ್ಲ. ಅನೇಕ ಕಡೆಯಿಂದ ಬುದ್ಧಿಯೋಗ ತುಂಡಾಗಿರಲಿ. ಒಂದು ಕಡೆ ಜೋಡಿಸಿದಾಗ ಅರ್ಥಾತ್ ಒಬ್ಬರನ್ನು ಬಿಟ್ಟರೆ ಬೇರೆ ಇಲ್ಲ. ಇದೇ ಸ್ಥಿತಿ ಉಳ್ಳವರು ಯಾರಿರ್ತಾರೆ ಅವರು ಏಕಾಂತ ಪ್ರಿಯರಾಗಿರಲು ಸಾಧ್ಯ. ಸೂಚನೆ: ಇಂದು ಅಂತಾರಾಷ್ಟ್ರೀಯ ಯೋಗ ದಿನ, ಮೂರನೇ ಭಾನುವಾರವಾಗಿದೆ. ಸಂಜೆ 6:30ರಿಂದ 7:30ವರೆಗೆ ಎಲ್ಲ ಸಹೋದರ ಸಹೋದರಿಯರು ಸಂಘಟಿತ ರೂಪದಲ್ಲಿ ಒಂದು ಸ್ಥಾನದಲ್ಲಿ ಸೇರಿ ಯೋಗಾಭ್ಯಾಸದಲ್ಲಿ ಇರಲಿ. ಇದೇ ಶುಭ ಸಂಕಲ್ಪ ಮಾಡಿರಿ.
ನನ್ನ ಆತ್ಮನ ಮೂಲಕ ಪವಿತ್ರತೆಯ ಕಿರಣಗಳು ಹೊರಬಂದು ಇಡೀ ವಿಶ್ವವನ್ನು ಪಾವನಗೊಳಿಸುತ್ತಿವೆ. ನಾನು ಮಾಸ್ಟರ್ ಪತಿತ ಪಾವನೆಯಾಗಿದ್ದೇನೆ. ಒಳ್ಳೆಯದು. ಓಂ ಶಾಂತಿ.